नमस्कार वीक्षक पुण्यकोटि सूदि वाहिनी के तमेल स्वागत ಮುರುಗೋಡ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನೂತನವಾಗಿ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಆಗಮಿಸಿರುವ ಡಾಕ್ಟರ್ ಆಸ್ಮಾ ಸಂಗೊಳ್ಳಿ ಇವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಹಾಂತ ಮುರುಗೋಡ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಆಯುಷ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಆರ್ಎಸ್ ಬಳಿಕಾಯ್ ಮತ್ತು ವಿಜಯ ಕರ್ನಾಟಕ ವರದಿಗಾರರಾದ ಮಹಾಂತೇಶ್ ಕಾರ್ಗಿ ಹಾಗೂ ಚಂದ್ರಕಾಂತ್ ಸುತಾರ್ ಸಪ್ನಾ ಹಡ್ಪದ್ ತಸ್ಲೀಂ ಅರಭಾವಿ ಹಾಗೂ ಆಶಾ ಕಾರ್ಯಕರ್ತರು ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಸನ್ಮಾನಿಸಿದರು ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಉದಯ್ ಕುಮಾರ್ ಚಿಕ್ಕನ್ನವರ್ ಶೇಖರ್ ಸನ್ಕಲ್ ಬಸಯ್ಯ ಶಿವೈನವರ್ ಮಠ ಮುದುಕಪ್ಪ ಸೋಮಾಪುರ್ ರಾಜು ನದಾಫ್ ಚಿದಂಬರ್ ಕುರ್ಬಾರ್ ವಿನಾಯಕ್ ಕೆಳಗೇರಿ ಶರೀಫ್ ನದಾಫ್ ಹಾಗೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು ನೀವು ನೀವು ಒಂದು ಉನ್ನತ ಮಟ್ಟಕ್ಕೆ ಬೆಳೀಲಿ ಆಸ್ಪತ್ರೆಗೆ ಉನ್ನತ ಮಟ್ಟಕ್ಕೆ ಬೆಳೀಲಿ ಅನ್ನೋ ಒಂದು ಮಾ ಆಶೆ ಯಾಕಂದ್ರೆ ನಮ್ಮ ಊರಲ್ಲಿ ಪಕ್ಕದ ಊರು ಬಯಲು ಮೂಲೈತಿ ಆದರೂ ಕೂಡ ಈ ಊರು ಒಂದು ದೊಡ್ಡ ಊರಾಗಿದ್ದರಿಂದ ಸಿಕ್ಕಾಪಟ್ಟಿ ಹೇಳಿ ಒಂದು ಹರಿಗಳು ಬೇಕಾವ ಅದಕ್ಕಾಗಿ ದಯವಿಟ್ಟು ಇದನ್ನು ನೀವು ಹೊರಗಿನ ಕೆಲಸ ಅಲ್ಲ ನೀವು ಮನೆ ಕೆಲಸ ಅಂತೇಳಿ ಆ ಫೈಲ್ ಓಡಿಸುವಂಥದ್ದು ಅದನ್ನು ಸಬ್ಮಿಟ್ ಮಾಡುವಂಥ ಕೆಲಸ ನೀವು ಮುಂದುವರಿಯಲಿ ನಿಮ್ಮ ಜೊತೆ ನಾವು ಸದಾ ಕಾಲ ಇದ್ದೇವೆ ನಿಮ್ಮ ಸಿಬ್ಬಂದಿ ಜೊತೆ ಕೂಡ ನಾವು ಸದಾ ಕಾಲ ಇದ್ದೀವಿ ಎಂಥ ಕರೋನಾ ಕೊರೋನಾ ಮಹಾಮಾರಿಯಲ್ಲಿ ಕೂಡ ನಿಮ್ಮ ಸೇವೆ ಅಪಾರವಾದದ್ದು ಆಶಾ ಕಾರ್ಯಕರ್ತರಾಗಿರ್ಬೋದು ಇಲ್ಲಿ ಸಿಬ್ಬಂದಿ ಆಗಿರ್ಬೋದು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅವ್ರ ಜೊತೆ ನಾವು ಸದಾ ಕಾಲ ಅವ್ರ ಜೊತೆ ಎಲ್ಲರಾಗಿದ್ದು ಮಾಡಿದ್ದೀವಿ ಈಗ ನೀವು ಬಂದಿದ್ದೀಗ ನಮಗೆ ತುಂಬ ಖುಷಿ ಐತಿ ಮಣ್ಣು ಬಂದವರು ಕಡೆ ಯಾರು ಮೇಡಮ್ ಅಂತ ಕೇಳಿದ್ರು ಇಲ್ಲ ಮೇಡಮ್ ಅವ್ರು ಹೊಸ ಬಂದಾರ ಅಂತ ತಕ್ಷಣ ನಮಗೂ ಖುಷಿ ಆಯ್ತು ನಿಮ್ಮ ಮಾಮಾರು ನಾವು ಬಾಳೋದ್ರು ಅವ್ರಿಗೆ ಮಾತಾಗಲಿಲ್ಲ ನಮ್ಮವರು ಅವ್ರ ಜೊತೆ ಸದಾಕಾರೋರ್ ಇಂಟೇಸ್ ಸೇವೆ ಒದಗಿಸುವಂತ ಕೆಲಸ ಆಗಲಿ ನಿಮ್ಮ ಜೊತೆ ನಾವು ಸದಾಕಾರ ಅಂತ ಹೇಳಿ ಮತ್ತೊಮ್ಮೆ ನಾನು ಕಳ್ಕೊಳ್ಳಿ ನಮ್ಮ ಸದಾಕಾಲ ಈ ಹೋರಾಟದ ಮುಂಚೂಣಿಯಲ್ಲಿ ನಾವು ಇನ್ನ ಹೋರಾಟ ಆ ಹೋಗಿ ರೂಪರೇಷೆ ಹಾಕೊಂಡು ಮಾಡೋಲ್ಲ ಹೋಗುವಾಗ ಸಂಘಟನೆಗಳದಲ್ಲ ಊರಿನ ಚಿಂತನ ಮಂತ್ರ ಜೊತೆ ನಮ್ಮ ಸಹಾಯ ಸಹಕಾರ ಸದಾಕಾಲ ಈ ಒಂದೇ ಅಲ್ಲ ಒಬ್ಬೋರಿಗೂ ಸತ್ಕಾರ ಇರ್ತದೆ ಬರೋರ್ಬಿ ನಮ್ಮ ಸಂಘಟನೆ ಹೊತ್ತಿಂತರ ಸತ್ಕಾರ ಹದಿನೇಳೆ ವರ್ಷದ ಈ ಕಡೆಗೆ ಯಾವತ್ತಿದ್ರೂ ಸದಾಕಾಲ ಈ ಸೇವೆಯಲ್ಲಿ ಮನಗಂಡು ಸಂಘಟನೆ ಕಟ್ಕೊಂಡಿದ್ದೀವಿ ಇದ್ರ ಜೊತೆ ನಾವು ಸದಾಕಾಲ ಕಾಲ ಅಂತ ಅಂತೇಳಿ ಈ ಕೆಲಸಗಳನ್ನು ಎಂ ಪ್ರಾಥಮಿಕ ಆರೋಗ್ಯ ಕೇಂದ್ರನ ಸಮುದಾಯ ಆರೋಗ್ಯ ಕೇಂದ್ರವನ್ನು ವೇದ್ಯತೆಗೆ ಇರಿಸಿದ್ರೆ ಇನ್ನೂ ಒಂದಷ್ಟು ವೈದ್ಯಾಧಿಕಾರಿಗಳು ಒಳ್ಳೊಳ್ಳೆ ವೈದ್ಯಾಧಿಕಾರಿಗಳು ಬರ್ತಾರೆ ಒಂದು ಅಂಬ್ಯುಲೆನ್ಸ್ ಇಡೀ ಅಸ್ ಅವಶ್ಯಕತೆ ಇತ್ತೀರಿ ಹಾಂ ಅದಕ್ಕಾಗಿ ನೀವು ಒಂದು ಸ್ವಲ್ಪ ಉತ್ತುವ ಕಾಗುವ ಇದನ್ನು ಹೇಳಿ ನಮ್ಮ ಜೊತೆ ನಾವು ಇರ್ತೇವೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ